ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ. ತಾಯಿಗೆ ಸೀರೆ ಉಡಿಸುವುದು, ಕಳಶಕ್ಕೆ ಹಾಗೂ ಅಲಂಕಾರ ಮಾಡುವುದು ಹಾಗೂ ಪೂಜಾ ವಿಧಾನವನ್ನು ತೋರಿಸ್ತಾ ಇದ್ದೀವಿ. ನೋಡಿ, ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಸೀರೆಯ ಜಾಕೆಟ್ ಪೀಸ್ನ ಮೊದಲಿಗೆ ಐರನ್ ಮಾಡ್ಕೊಂಡು ಈ ರೀತಿ ನೆರಿಗೆ ರೀತಿ ಐರನ್ ಮಾಡ್ಕೊಂಡು ಮೊದಲಿಗೆ ಇಟ್ಕೋಬೇಕು. ನೋಡಿ, ನೆರಿಗೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಐರನ್ ಮಾಡಿಕೊಂಡ್ರೆ ಕ್ಲೀನಾಗಿ ಕುಂತ್ಕೋತೈತೆ. ಈಗ ಸೀರೆನ ಐರನ್ ಮಾಡ್ತಾಯಿದ್ದೀವಿ. ಅರ್ಶಿನ ಕಲರ್ ಸೀರೆ, ಪಿಂಕ್ ಕಲರ್ ಬಾರ್ಡ್ರು ಹಾಗೂ ಸೆರಗು ಕೂಡ ಪಿಂಕ್ ಕಲರು ಇದೆ, ಬಾರ್ಡ್ರು ಗ್ರೀನು ಪಿಂಕ್ ಇದೆ. ಈಗ ಸೀರೆನ ಐರನ್ ಮಾಡ್ಕೋಬೇಕು. ಸುಕ್ಕೆಲ್ಲ ಕಟ್ಕೊಂಡಿರುತ್ತಲ್ಲ, ಕ್ಲೀನಾಗಿ ಐರನ್ ಮಾಡ್ಕೊಂಡು ಸೀರೆ ನೆರಿಗೆ ಹೇಗೆ ಹಿಡಿತೀವೋ ಆ ರೀತಿ ಐರನ್ ಮಾಡ್ಕೊಂಡು ಕುಂಡಿಸ್ಕೋಬೇಕು. ನೋಡಿ, ಕ್ಲೀನಾಗಿ ಐರನ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಮೊದಲೇ ಇದೆಲ್ಲ ರೆಡಿ ಮಾಡಿಕೊಂಡ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೇಗ ಸುಲಭವಾಗಿ ಮಾಡ್ಕೋಬೋದು. ಗಣೇಶ ಅವರು ಐರನ್ ಮಾಡ್ತಾರೆ ನೋಡಿ, ಐರನ್ ಮಾಡಿ ಕ್ಲೀನಾಗಿ ನೆರಿಗೆ ಕುಂಡಿಸ್ತಾರೆ. ಇವರೇ ತಾಯಿ ಕಳಸವನ್ನು ಕುಣಿಸಿ ಅಲಂಕಾರ ಮಾಡಿ ಸೀರೆ ಎಲ್ಲ ಉಡ್ಸೋದು. ಇವ್ರು ಹೇಗೆ ಮಾಡೋರೆ ಅಲಂಕಾರ ಡೆಕೋರೇಷನ್ನು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರೆಯದಿರಿ. ಈಗ ಸ್ಟೆಪ್ ಬೈ ಸ್ಟೆಪ್ ನೆರಿಗೆನ ಇಟ್ಕೋತಾವ್ರೆ. ಒಂದೊಂದೇ ನೆರಿಗೆಗೂ ಐರನ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಐರನ್ ಮಾಡ್ಕೋತಾವ್ರೆ. ನಿಧಾನ ಹಿಡಿತೈತೆ. ಮೊದಲೇ ಈ ಸೀರೆ ಸೆರಗೆಲ್ಲ ಐರನ್ ಮಾಡ್ಕೊಂಡು ಕ್ಲೀನಾಗಿ ನೆರಿಗೆ ಕುಣಿಸ್ಕೊಂಡು ಇಕ್ಕೋಬೇಕು. ನೋಡಿ, ಒಂದೊಂದೇ ನೆರಿಗೆ ಇಟ್ಕೋತಾವ್ರೆ. ಈಗ ಪೂರ್ತಿ ಸೀರೆ ಹಾಗೂ ಸೆರಗೆಲ್ಲ ನೆರಿಗೆ ಇಟ್ಕೊಂಡು ಐರನ್ ಮಾಡ್ಕೊಂಡು ಇಕ್ಕೋಬೇಕು. ನೋಡಿ, ಕಳಸ ಕುಣಿಸಿದೆ ಬೆಂಚ್ ಮೇಲೆ ಕುಣಿಸೋದ್ರಿಂದ ಕ್ಲೀನಾಗಿ ನೆರಿಗೆ ಬರುತ್ತದೆ, ಹೈಟು ಕೂಡ ಇರುತ್ತದೆ. ಎರಡು ಬಿಂದಿಗೆ ಇಕ್ಕೋ ಹಾಗಿಲ್ಲ, ಒಂದೇ ಬಿಂದಿಗೆಯಲ್ಲಿ ಕ್ಲೀನಾಗಿ ಕಳಸ ಎಲ್ಲ ಇಟ್ಕೋಬೋದು. ನೋಡಿ, ಈ ರೀತಿ ಉದ್ದಕ್ಕೆ ಸೀರೆ ಇಟ್ಕೊಂಡು ಡಬಲ್ ಸ್ಟೆಪ್ಪು ಪಲ್ಟಾಯಿಸ್ಕೊಂಡ್ರೆ ಡಬಲ್ ಸ್ಟೆಪ್ ಬರುತ್ತೆ. ಆ ರೀತಿ ಇಟ್ಕೊಂಡು ಬಿಂದಿ ಬಿಂದಿಗೆಗೆ ದಾರ ಕಟ್ಕೋಬೇಕು ಕಂಠಕ್ಕೆ.
ಸೆರಗು ಕೂಡ ಐರನ್ ಮಾಡ್ಕೊಂಡು ಇಟ್ಕೊಂಡಿದೆ ನೋಡಿ. ಈ ರೀತಿ ಹಿಂದಕ್ಕೆ ಕಂಬಿ ಕಟ್ಕೊಂಡ್ರೆ ನೀಟಾಗಿ ಸೆರಗು ಕೂಡ ಹಾಕ್ಕೋಬೋದು. ಕಳಸದ ಬಿಂದಿಗೆಗೆ ಅರ್ಧ ಅಕ್ಕಿ ತುಂಬಿದೆ, ಮೂವತ್ತ್ಮೂರು ಇಡೀ ಅಕ್ಕಿ, ಒಂಬತ್ತು ಕಾಯಿನೋ ಹನ್ನೊಂದು ಕಾಯಿನೋ ಹಾಕ್ಕೋಬೋದು. ಒಂದು ಬೆಳ್ಳಿ ಅಥವಾ ಚಿನ್ನದ್ದು ಕೂಡ ಅದಕ್ಕೆ ಹಾಕೋಬೋದು. ಅನುಕೂಲ ಇಲ್ಲದೆ ಇರೋರು ಮಾಮೂಲಿ ಹನ್ನೊಂದು ಒಂಬತ್ತು ಬೆಸ ಸಂಖ್ಯೆಯಲ್ಲಿ ಕಾಯಿನ ಹಾಕ್ಕೋಬೇಕು. ಅರ್ಧ ಖಾಲಿ ಇರಬೇಕು. ಮಾವಿನ ಸೊಪ್ಪು ಕೂಡ ಇಕ್ಕೋಬೇಕು ಮೇಲೆ, ಏಳು ಒಂಬತ್ತು ಹನ್ನೊಂದು ಈ ರೀತಿ ಎಲೆ ಇರೋದು. ಆಮೇಲೆ ತೆಂಗಿನಕಾಯಿ, ತಾಯಿಯ ರೂಪು ಬೆಳ್ಳಿ ರೂಪು ಇರೋರು ಬೆಳ್ಳಿ ರೂಪು ಕೂಡ ಇಟ್ಕೋಬೋದು. ಚೆಂಬಿನ ಕಂಠಕ್ಕೊಂದು ಕೆಂಪು ಪಟ್ಟಿ ಕೂಡ ಹಾಕ್ಕೋಬೇಕು. ನಾವು ಆವಾಗ ಯಾವುದೇ ಬಣ್ಣದ ಸೀರೆ ಕೂಡ ಉಡಿಸ್ಬೋದು, ಅಥವಾ ಹಾಗೆ ಕಳಸ ಇಕ್ಕೋರು ಕೂಡ ಒಂದು ಕೆಂಪು ಬಟ್ಟೆನ ತೊಡಿಸಲೇಬೇಕು ತಾಯಿಗೆ. ನೋಡಿ, ಈಗ ಜಾಕೆಟ್ ಬಟ್ಟೆ ತಾಯಿಗೆ ಹೊದಿಸ್ತಿದ್ದೀವಿ. ನೀಟಾಗಿ ಕವರ್ ಮಾಡ್ಕೋಬೋದು. ಸೆರಗಿಂದ ಈಗ ತೆಂಗಿನಕಾಯಿನ ಕವರ್ ಮಾಡ್ಕೋಬೋದು. ಜಾಕೆಟ್ ಬಟ್ಟೆಯಿಂದ ಪೂರ್ತಿ ಕವರ್ ಆಗುತ್ತೆ. ಹಿಂದೆ ಎಲ್ಲ ಕಂಬಿ ಎಲ್ಲ ಕಟ್ಟಿರೋದ್ರಿಂದ ಅಲ್ಲಿ ಹೂವು ಎಲ್ಲ ಮುಡ್ಸ್ಕೋಬೋದು, ಕ್ಲೀನಾಗಿ ಡೆಕೋರೇಷನ್ ಮಾಡ್ಕೋಬೋದು. ಇವೆಲ್ಲ ಒಂದಿನ ಮುಂಚೆನೇ ಮಾಡಿಕೊಂಡ್ರೆ ಶುಕ್ರವಾರ ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡ್ಕೋಬೋದು. ಬೆಳ್ಳಿ ರೂಪು ತುಂಬ ಹಳೆಯದು, ತುಂಬ ಚೆನ್ನಾಗಿದೆ. ಅದರಲ್ಲೇ ವಾಲೆ, ನೆಕ್ಲೆಸ್ಸು, ಮಾಂಗಲ್ಯ ಸರ ಎಲ್ಲ ಅದರಲ್ಲೇ ಹಾಕಿದ್ದಾರೆ. ಬೇರೆ ಒಡವೆ ಹಾಕುವ ಅವಶ್ಯಕತೆಯೇ ಇಲ್ಲ. ನೋಡಿ, ಈಗ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಕೆಳಗಡೆ ರಂಗೋಲಿ ಕೂಡ ಬಿಡ್ತಾ ಇದ್ದೀವಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಈಗ ಗೌರಿಯವರು ರಂಗೋಲಿ ಬಿಡ್ತಾವ್ರೆ. ನಾವೇ ಹೂವು ಪೋಣಿಸಿ ಕಟ್ಟಿರೋದು. ಮಲ್ಲಿಗೆ ಹೂವಿನ ಹಾರ ಗೌರಿಯವರೇ ಸೂಜಿಯಲ್ಲಿ ಪೋಣಿಸಿ ದಿಂಡು ಮಾಡೋರೆ. ತಾಯಿ ಮೇಲೆ ಕಿರೀಟದ ಮೇಲಿರೋ ದಿಂಡು ನಾನೇ ಕೈಯಲ್ಲಿ ಕಟ್ಟಿರೋ ದಿಂಡು. ಸ್ಫಟಿಕದ್ದು ಅಷ್ಟೇ ಮಂಜು ಅವರು ಕಟ್ಟಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಮಹಾಲಕ್ಷ್ಮಿ ತಾಯಿ. ಬಾಳೆ ಕಂಬ, ಅದರಲ್ಲಿ ತುಳಸಿ ಮತ್ತು ಬಿಲ್ಪತ್ರೆ ಕೂಡ ಸಿಕ್ಸಿದ್ದೀವಿ. ಬಿಲ್ಪತ್ರೆ ಮರದಲ್ಲಿ ತಾಯಿ ಮಹಾಲಕ್ಷ್ಮಿಯ ಸನ್ನಿಧಾನ ಇರುತ್ತದೆ. ತಾಯಿ ಮಹಾಲಕ್ಷ್ಮಿ ಶಿವನ ತಂಗಿ ಕೂಡ. ಅದರಿಂದ ಇಲ್ಲಿ ಶಿವನ ಪೂಜೆ ಕೂಡ ತುಂಬ ಶ್ರೇಷ್ಠವಾದದ್ದು.
ಕುಬೇರಂದು ಕೂಡ ಇಕ್ಕಿದ್ದೀವಿ. ಮೂವತ್ತ್ಮೂರು ನಂಬರ್ ಅಂತ ಇದೆಯಲ್ಲ, ಅರ್ಶಿಣದ ಮೇಲೆ ಮೂವತ್ತ್ಮೂರು ರೆಡ್ ಕಲರಲ್ಲಿ ಇಕ್ಕಿರೋದು ಕುಬೇರ ಅಂದು. ತಾಯಿ ಮಹಾಲಕ್ಷ್ಮಿ ಜೊತೆಗೆ ಕುಬೇರನ ಪೂಜೆ ಕೂಡ ಮಾಡಬೇಕು. ಜೊತೆಗೆ ನಾರಾಯಣ ಪೂಜೆ ಕೂಡ ತುಂಬ ಶ್ರೇಷ್ಠವಾದದ್ದು. ನಮ್ಮ ಗಿಡದ್ದೇ ಬೆಳೆದಿದ್ದು ಕೆಂಪು ದಾಸವಾಳ, ಅರಿಶಿನ ದಾಸವಾಳ ಹಾಗೂ ಬೆಟ್ಟದ ತಾವರೆ ಹೂವು, ಅಂದರೆ ಕಲರ್ ಚೇಂಜ್ ಆಗೋ ದಾಸವಾಳದ ಹೂವು ಕೂಡ ನಮ್ಮ ಗಿಡದ್ದೇ ಇಟ್ಟಿದ್ದೇವೆ. ಬೆಳಗ್ಗೆ ಒಂದು ಕಲರ್ ಇರುತ್ತೆ, ಮಧ್ಯಾಹ್ನ ಚೇಂಜ್ ಆಗ್ತಾ ಇರುತ್ತೆ, ರಾತ್ರಿಗೆ ಈರುಳ್ಳಿ ಕಲರ್, ಡಾರ್ಕ್ ಈರುಳ್ಳಿ ಕಲರ್ ಆಗುತ್ತದೆ. ಬೆಳಗ್ಗೆ ವೈಟ್ ಇರುತ್ತೆ, ಆಮೇಲೆ ಲೈಟ್ ಪಿಂಕ್ ಕಲರ್ ಆಗುತ್ತೆ, ಬರ್ತಾ ಬರ್ತಾ ಡಾರ್ಕ್ ಆಗುತ್ತೆ. ಈಗ ದೀಪವನ್ನು ಬೆಳಗಿಸ್ತಾ ಇದ್ದೀವಿ. ಮೊದಲಿಗೆ ಗಣಪತಿ ಪ್ರಾರ್ಥನೆ ಮಾಡ್ಕೊಂಡು ಸಂಧ್ಯಾ ದೀಪದ ಮಂತ್ರ ಪಠಿಸಿ ದೀಪವನ್ನು ಹಚ್ಚಬೇಕು. ನಮ್ಮ ಮನೆಯ ಈ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಪುನಸ್ಕಾರ, ಅಲಂಕಾರ, ಡೆಕೋರೇಷನು, ಸೀರೆ ಉಡ್ಸೋದು ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ.
ವಕ್ರತುಂಡಾಯ ತನ್ನೋ ದಂತಿ ಪ್ರಚೋದಯಾತ್.
ಪೂರ್ತಿಯಾಗಿ ವಿಡಿಯೋನ ನೋಡಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ
ಆ ತಾಯಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ.
ನಾರಾಯಣಿ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಅನ್ನಪೂರ್ಣೆ ಸಮಾಪೂರ್ಣೆ ಚಂದ್ರಸ್ಥಾನವಲ್ಲ ಭಕ್ತಿ ವೈರಾಗ್ಯಾಕಿ ಭಿಕ್ಷಾಂದೇಹಿ ಚ ಪಾರ್ವತಿ. ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಕ್ಷಾಯ ಕುಬೇರಾಯ ವೈಷ್ಣವಾಯ ಧನಧಾನ್ಯಾಧಿಪತಯೇ ಧನಂ ಧಾನ್ಯಾದಿ ಸಮೃದ್ಧಿ ಮೇ ಗೇಹಿ ಗೇಹಿ ಲಾಭಾಯ ಸ್ವಾಹಾ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯೋದಂ ತ್ರಿಜನ್ಮ ಪಾಪಶಮನಂ ಏಕಬಿಲ್ವಂ ಶಿವಾರ್ಪಣಂ. ಕಾರ್ತಿಕಾಯ ಸ್ಕಂದ ಪ್ರಚೋದಯಾತ್. ತನ್ನಾಧಿಪತಿ ದೇವಾನಂತ ರಾಮನಾಮತ್ಯ ನಾಗರಾಜ ನಮಸ್ತೆ. ಕಲ್ಯಾಣಾದ್ಭುತ ಗಾತ್ರ ಕಾಮಿತ ಪ್ರದ ಶ್ರೀಮದ್ ವೆಂಕಟೇಶ ಶ್ರೀನಿವಾಸಾಯ ನಮಃ. ಓಂ ನಮೋ ನಾರಾಯಣ ಓಂ ನಮೋ ಭಗವತೆ ವಾಸುದೇವಾಯ. ವಸುಂಧಸುತಂ ವಸುಂಧಸುತಂ ದೇವಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು.
ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಲಕ್ಷ್ಮೀ ನಮೋಸ್ತುತೆ.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ದೇವಿ
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲೆ ಭಕ್ತಿ ವೇಳೆ ಜ್ಞಾನಸಿದ್ಧ ಭಿಕ್ಷಾಂದೇವಿ ಚ ಪಾರ್ವತಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ ನಮಸ್ತಸ್ಯೈ
ಓಂ ನಮೋ ಭಗವತೆ ವಾಸುದೇವಾಯ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಪ್ರದ ಶ್ರೀಮದ್ ವೆಂಕಟೇಶ ಶ್ರೀನಿವಾಸಾಯ ನಮಃ. ಯಕ್ಷಾಯ ಕುಬೇರಾಯ ವೈಷ್ಣವಾಯ ಧನಧಾನ್ಯಾಧಿಪತಯೇ ಧನಂ ಧಾನ್ಯಂ ಸಮೃದ್ಧಿ ಮೇ ದೇಹಿ ದೇಹಿ ದವಾಯ ಸ್ವಾಹಾ.
ಕುಬೇರಾಯ ವೈಷ್ಣವಾಯ ಧನಾಧಿಪತಿ ಧನಾನ್ಯ ಸಮೃದ್ಧಿ.
ವಸುಂಧ ಸುತಂ ದೇವಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು.
ಕರ್ಪೂರ ಹಚ್ಚಿ.
ಸರ್ವಮಂಗಳಮಾಂಗಲ್ಯೆ ಶಂಕರಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ತನ್ನೋ ದುರ್ಗಿ ಪ್ರಚೋದಯಾತ್.
ಸರ್ವಭೂತೇಷು.
ತ್ರಿನೇತ್ರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾವತಾಂ ತ್ರಿಜನ್ಮ ಪಾಪಶಮನಂ ಏಕಬಿಲ್ವಂ ಶಿವಾರ್ಪಣಂ. ಆಮೇಲೆ ಹೂವು ಅಕ್ಷತೆ. ಸರಸಿಜ ನಿಲಯೇ ಸರೋಜಸ್ತೆ ನೀಲಾ ನೀ ನಳಿನ ದಾಳಾಂಶು ಗಂಧಮಾಲ್ಯ ಸೇವೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂ ತ್ರಿಭುವನ ಭೂತಿಗೆ ಪ್ರಸಿದ್ಧ ಮಯಂ. ಒಂದು ಹೂವು ಕೊಡ್ತೀರಿ, ಒಂದು ಹೂವು ಹಂಚಾಕು, ಮಲ್ಲಿಗೆ ಹೂವು ಹಾಕ್ತೀರಿ ಸರಿ, ಚೂರು ಹಾಕ್ಬೇಕು.
ಮಹಾಲಕ್ಷ್ಮಿ ಅಷ್ಟಕಂ. ನಮಸ್ತೇಷು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಸರ್ವಜ್ಞೆ ಸರ್ವವರದ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಸಿದ್ಧಿ ಬುದ್ಧಿಪ್ರದೇ ದೇವಿ ಮುಕ್ತಿ ಮುಕ್ತಿ ಮುಕ್ತಾದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮಸ್ತುತೆ. ಶೂಲ ಸೂಕ್ಷ್ಮ ಮಹಾರೋಧೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರ ದೇವಿ ನಾಲಾಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆ ಮೇಲೆಂದೆಜ್ಜೆ ಸಜ್ಜೆ ಭಾಗ್ಯದ
ಇಷ್ಟುವರೆಗೂ ನಮ್ಮ ಈ ಪೂಜೆಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಮಜ್ಜಿಗೆಯನ್ನು ಬೆನ್ನಿ.
ಭಾಗ್ಯದ ಲಕ್ಷ್ಮೀ.